ಆಕಾಶವಾಣಿ. ನಮ್ಮ ಇಂದಿನ ಕಾರ್ಯಕ್ರಮದಲ್ಲಿ ಶಿವಮೊಗ್ಗ ಜಿಲ್ಲೆಯ ಸಂಸದರಾದ ಬಿ.ವೈ. ರಾಘವೇಂದ್ರ ಅವರೊಂದಿಗೆ ನಡೆಸಿದ ಸಂವಾದದ ಮೊದಲ ಭಾಗ ಪ್ರಸಾರವಾಗಲಿದೆ. ಸಂವಾದದಲ್ಲಿ ಭಾಗವಹಿಸುತ್ತಾರೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ವಜ್ರ ಮಹೋತ್ಸವದ ವರ್ಷಕ್ಕೆ akashavani bhadravathi ಕಾಲಿಡ್ತಾ ಇರೋದು ನಿಮಗೆಲ್ಲ ಗೊತ್ತೇ ಇದೆ. ಐವತ್ತೊಂಬತ್ತನ ಮುಗಿಸಿ ಅರವತ್ತನೇ ವರ್ಷಕ್ಕೆ ಕಾಲಿಡ್ತಾ ಇರತಕ್ಕಂತಹ akashavani bhadravathi ಕೇಂದ್ರದಲ್ಲಿ ಇಂದು ನಾವು ವಿಶೇಷ ಕಾರ್ಯಕ್ರಮವೊಂದನ್ನು ಆಯೋಜಿಸಿದ್ದೀವಿ. ಯಾವುದು ಅಂತ ಕೇಳ್ತಿದ್ದೀರಾ? ಶಿವಮೊಗ್ಗ ಜಿಲ್ಲೆಯ ಸಂಸದರಾದಂತಹ ಬೂಕನಕೆರೆ ಯಡಿಯೂರಪ್ಪ ರಾಘವೇಂದ್ರ ಅಂದರೆ ಬಿ ವೈ ರಾಘವೇಂದ್ರ ಅವರನ್ನ ಮಾತನಾಡಿಸ್ತಾ ಇದ್ದೀವಿ. ಅವರು ಶಿವಮೊಗ್ಗ ಕ್ಷೇತ್ರದಲ್ಲಿ ಯಾವೆಲ್ಲ ಕಾರ್ಯಗಳನ್ನು ಮಾಡಿಸಿದ್ದಾರೆ ಮತ್ತು ಮಾಡಿಸೋ ಯೋಜನೆಯಲ್ಲಿದ್ದಾರೆ, ಇದನ್ನೆಲ್ಲವನ್ನು ತಿಳ್ಕೊಳ್ಳೋ ಪ್ರಯತ್ನ ನಮ್ಮ ಇಂದಿನ ಕಾರ್ಯಕ್ರಮದ್ದು. ರಾಘವೇಂದ್ರ ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ ಭಟ್ ಅವರೇ.
ಈಗ ನಮ್ಮ ಕೇಳುಗರಿಗೆ ಇಂದಿನ ಕಾರ್ಯಕ್ರಮದಲ್ಲಿ ತಾವು ಮೂರು ಬಾರಿ ಶಿವಮೊಗ್ಗ ಲೋಕಸಭಾ ಸಂಸದರಾಗಿ ಆಯ್ಕೆಯಾದ ಸಂದರ್ಭದಲ್ಲಿ ಏನೆಲ್ಲ ಚಟುವಟಿಕೆಯನ್ನು ಮಾಡಿದಿರಿ ಅನ್ನೋದನ್ನು ತಿಳಿಸೋ ಪ್ರಯತ್ನವನ್ನು ಮಾಡೋಣ. ಹಾಗೇನೆ ತಾವು ಲೋಕಸಭೆಯನ್ನು ಪ್ರವೇಶಿಸಿದಂದಿನಿಂದ ಇಂದಿನವರೆಗೆ ಭಾರತದಲ್ಲಾದಂತಹ ಬದಲಾವಣೆ ಬಗ್ಗೆನೂ ಕೂಡ ಒಂದಿಷ್ಟು ಚರ್ಚೆಯನ್ನು ಮಾಡೋಣ. ಆನಂತರ ನಿಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ತಮ್ಮ ಕೊಡುಗೆಯ ಬಗ್ಗೆನೂ ಕೂಡ ಮಾತಾಡೋಣ. ಮೊದಲು ಭಾರತದ ಬಗ್ಗೆನೇ ಮಾತಾಡೋಣ ಸಂಸದರೇ.
ಯಾವುದೋ ಒಂದು ಪೂರ್ವಜನ್ಮದ ಒಂದು ಪುಣ್ಯದ ಫಲ ಏನೋ ಗೊತ್ತಿಲ್ಲ, ಭಾರತ ಇವತ್ತು ಗೌರವಾನ್ವಿತ ಹೆಮ್ಮೆಯ ಪ್ರಧಾನಮಂತ್ರಿಗಳಂತ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಭಾರತ ಬರುವಂಥ ದಿನದಲ್ಲಿ ಒಂದು ವಿಶ್ವಗುರು ಆಗಿ ನೋಡಬೇಕು ಅಂತೇಳಿ ಅನೇಕ ಹಿರಿಯರ ಒಂದು ತಲೆಮಾರುಗಳ ಒಂದು ತಪಸ್ಸೇನಿತ್ತು, ಆ ಎಲ್ಲ ದಿನಗಳು ಹತ್ತಿರ ಬರ್ತಿದೆ ಅನ್ಲಿಕ್ಕೆ ಎಲ್ಲ ಮುನ್ಸೂಚನೆಗಳು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ತಮ್ಗೆ ಗೊತ್ತಿದೆ, ಇವತ್ತು ಭಾರತ ಒಂದು ಆಧ್ಯಾತ್ಮಿಕ ಜಗತ್ತಿಗೆ ಒಂದು ದಾರಿಯನ್ನು ತೋರಿಸ್ಕೊಟ್ಟಂಥ ಒಂದು ದೇಶ. ಆದರೆ ಭವ್ಯ ಶ್ರೀರಾಮ ಮಂದಿರ ಆಗಬೇಕು ಅನ್ನೋ ಒಂದು ತಪಸ್ಸು ಎಷ್ಟೋ ಕರಸೇವಕರು ಪ್ರಾಣತ್ಯಾಗವನ್ನು ಮಾಡಿದರು. ಸುಮಾರು ಐನೂರು ವರ್ಷಗಳ ಒಂದು ತಪಸ್ಸು. ಆದರೆ ಇವತ್ತು ಗೌರವಾನ್ವಿತ ಪ್ರಧಾನಮಂತ್ರಿಗಳ ಒಂದು ನೇತೃತ್ವದಲ್ಲಿ ನಾವು ಅಯೋಧ್ಯೆಯಲ್ಲಿ ಬಾಲ ಶ್ರೀರಾಮನನ್ನು ಮತ್ತೊಮ್ಮೆ ಪುನರ್ ಪ್ರತಿಷ್ಠಾಪನೆ ಮಾಡುವ ಮುಖಾಂತರ ನಮ್ಮ ಒಂದು ತನವನ್ನು ತೋರಿಸ್ಕೊಳ್ಳುವಂಥ ಒಂದು ಅವಕಾಶ ಮತ್ತೊಮ್ಮೆ ಒದಗಿ ಬಂದಿರೋದು ಒಂದು ಇತಿಹಾಸ. ಎರಡನೇದು, ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳು ತುಂಬ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಲಿ ಇದ್ವಿ. ನಾಳೆ ಎರಡು ಸಾವಿರದ ನಲವತ್ತೇಳನೇ ಇಸ್ವಿಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದು ನೂರು ವರ್ಷಗಳು ತುಂಬ್ತಿರುವಂಥ ಈ ಸಂದರ್ಭದಲ್ಲಿ ಭಾರತ ಇನ್ನೂ ಕೂಡ ಪ್ರಪಂಚದ ಪಟ್ಟಿಯಲ್ಲಿ ಅಭಿವೃದ್ಧಿ ಹೊಂದುತ್ತಿರುವಂಥ ಒಂದು ದೇಶದ ಪಟ್ಟಿಯಲ್ಲಿದೆ. ಹಾಗಾಗಿ ಅಭಿವೃದ್ಧಿ ಹೊಂದಿರುವಂಥ ದೇಶ, ಡೆವಲಪ್ಡ್ ಕಂಟ್ರಿ ಆಗಬೇಕು, ವಿಕಸಿತ ಭಾರತ ಆಗಬೇಕು, ಗೌರವಂತ ಪ್ರಧಾನಮಂತ್ರಿಗಳ ಒಂದು ಸಂಕಲ್ಪ. ಯಾಕೆಂದರೆ ಭಾರತ ಭಾರತದ ಜನರನ್ನ ಅತ್ಯಂತ ಸಂಕೋಚಿತವಾಗಿ ನೋಡುವಂಥ ದೇಶಗಳಿಗೆ ನಾವು ಉತ್ತರವನ್ನು ಕೊಡಬೇಕಾಗಿದೆ. ಮತ್ತು ದೇವರು ಎಲ್ಲ ರೀತಿಯಿಂದ ಶಕ್ತಿ ನಮ್ಮ ಭಾರತದ ಸತ್ಪ್ರಜೆಗಳಿಗೆ ಕೊಟ್ಟಿದ್ದಾರೆ. ಒಂದು ಕಾಲದಲ್ಲಿ ಈ ಒಂದು ನಮ್ಮ ದೇಶದ ಜನಸಂಖ್ಯೆಯನ್ನ ಒಂದು ಕಡೆ ಭಾರ ಅನ್ನೋ ರೀತಿಯಲ್ಲಿ ಹಿಂದಿನ ಸರ್ಕಾರಗಳು ಚಿಂತನೆಯನ್ನು ಮಾಡ್ತಾ ಇತ್ತು. ಆದರೆ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಈ ಡೆಮೋಗ್ರಫಿಯನ್ನ ಒಂದು ಹ್ಯೂಮನ್ ರಿಸೋರ್ಸಸ್ ಆಗಿ ಹೇಗೆ ಅದನ್ನು ಅಪ್ಗ್ರೇಡ್ ಮಾಡಬೇಕು, ಸ್ಕಿಲ್ ಡೆವಲಪ್ಮೆಂಟ್ ಮಾಡಬೇಕು, ಮತ್ತು ಪ್ರಪಂಚಕ್ಕೆ ಒಂದು ಶಕ್ತಿಯುತವಾದಂಥ ಹ್ಯೂಮನ್ ರಿಸೋರ್ಸಸ್ಸನ್ನು ಕೊಡುವಂಥ ದೇಶ ಅದು ಭಾರತ ಆಗಬೇಕು ಅಂತೇಳಿ ಸಂಕಲ್ಪನ ಮಾಡಿ ಇವತ್ತು ಆ ಶಕ್ತಿ ತುಂಬುವಂಥ ಕಾರ್ಯ ಇವತ್ತು ಆಗ್ತಾ ಇದೆ.
ಮಾನವ ಸಂಪನ್ಮೂಲವನ್ನು ಅಭಿವೃದ್ಧಿಪಡಿಸುವುದಕ್ಕೆ ವಿಶೇಷ ಪ್ರಯತ್ನವನ್ನು ಕೈಗೊಂಡು ಜನಸಂಖ್ಯೆ ನಮಗೆ ತೊಂದರೆಯಲ್ಲ, ಜನಸಂಖ್ಯೆಯೂ ಒಂದು ಅನುಕೂಲ ಅನ್ನೋದನ್ನು ಪ್ರಧಾನಿಗಳು ಸ್ಪಷ್ಟಪಡಿಸಿದರು ಅನ್ನೋದನ್ನು ಹೇಳ್ತಾ ಇದ್ರಿ ಸಂಸದರೇ.
ಎಸ್ ಎಸ್ ಇದು ಮಾರಕ ಅಲ್ಲ, ಇದು ಒಂದು ಪೂರಕವಾದಂಥ ಒಂದು ಶಕ್ತಿ ಅಂತೇಳಿ ಪ್ರಧಾನಮಂತ್ರಿಗಳು ಇವತ್ತು ಅದಕ್ಕೆ ಶಕ್ತಿ ತುಂಬುವಂಥ ಕಾರ್ಯ ಮಾಡ್ತಾ ಇದ್ದಾರೆ.
ಪೂರಕ. ಹೌದು, ತಾವು ಈಗ ಹದಿನೈದನೆಯ ಲೋಕಸಭಾ ಕ್ಷೇತ್ರಕ್ಕೆ ಆರಂಭದಲ್ಲಿ ಪ್ರವೇಶವನ್ನು ಮಾಡಿದ್ರಿ ರಾಘವೇಂದ್ರ ಅವರೇ, ಎರಡು ಸಾವಿರದ ಒಂಬತ್ತನೇ ಇಸ್ವಿಯಲ್ಲಿ. ಹಾಗೇನೆ ನಿರಂತರವಾಗಿ ಈಗ ಎರಡು ಸಾವಿರದ ಹತ್ತೊಂಬತ್ತರ ಹದಿನೇಳನೇ ಲೋಕಸಭೆಯಲ್ಲಿಯೂ ಕೂಡ ತಾವು ಆಯ್ಕೆಯಾಗಿ ಶಿವಮೊಗ್ಗ ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದೀರಿ. ಈಗ ನಾವು ಶಿವಮೊಗ್ಗ ಕ್ಷೇತ್ರಕ್ಕೆ ತಾವು ನೀಡಿದಂತಹ ಒಂದಿಷ್ಟು ಕೊಡುಗೆಗಳನ್ನು ಹೇಳೋದಕ್ಕೆ ಮುಂಚಿತವಾಗಿಯೇ ಆಕಾಶವಾಣಿ ಭದ್ರಾವತಿ ಕೇಂದ್ರದಿಂದ ತಮಗೆ ಒಂದು ಅಭಿನಂದನೆಯನ್ನು ಹೇಳಲೇಬೇಕು. ಯಾಕೆಂತಂದರೆ ಆಕಾಶವಾಣಿ ಭದ್ರಾವತಿ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಪ್ರಾರಂಭವಾಗಿ ಇದೀಗ ಐವತ್ತೊಂಬತ್ತನ ಮುಗಿಸಿ ಅರವತ್ತನೆಯ ವರ್ಷದ ಅಂದರೆ ವಜ್ರ ಮಹೋತ್ಸವಕ್ಕೆ ಕಾಲಿಡ್ತಾ ಇರತಕ್ಕಂಥ ಸಂದರ್ಭದಲ್ಲಿ ಆಕಾಶವಾಣಿ ಭದ್ರಾವತಿಗೆ ಬಹಳ ದೊಡ್ಡ ಕೊಡುಗೆಯನ್ನು ತಾವು ಕೊಟ್ಟಿದ್ದೀರಿ. ನಮ್ಮ ಹಲವಾರು ಕೇಳುಗರು, ರೈತ ಸಂಘದ ಸದಸ್ಯರು, ಮಹಿಳೆಯರು, ಮಕ್ಕಳು, ಅದಕ್ಕಿಂತ ಹೆಚ್ಚಾಗಿ ಚೇಂಬರ್ ಆಫ್ ಕಾಮರ್ಸಿನ ಅಧಿಕಾರಿಗಳು, ಇವರೆಲ್ಲರೂ ಕೂಡ ನಮ್ಮ ಒಂದು ಟೆನ್ ಕಿಲೋವ್ಯಾಟ್ ಟ್ರಾನ್ಸ್ಮೀಟರ್ ಹೆಚ್ಚಿನ ಸಾಮರ್ಥ್ಯ ಹೊಂದಿದ್ದು ಬೇಕು ಅಂತ ಕೇಳ್ತಾ ಇದ್ರು. ತಾವು ಅದನ್ನು ಕೊಡಿಸೋ ಪ್ರಯತ್ನವನ್ನು ಮಾಡಿದ್ದೀರಿ. ಅದಕ್ಕೆ ತಮಗೆ ಅಭಿನಂದನೆಗಳು ಮತ್ತು ಧನ್ಯವಾದ.
Thank
ಆಕಾಶವಾಣಿಯ ಒಂದು ಟ್ರಾನ್ಸ್ಮೀಟರನ್ನು ಇತ್ತೀಚೆಗೆ ಅಂದರೆ ಹಿಂದಿನ ತಿಂಗಳು ಹತ್ತೊಂಬತ್ತನೇ ತಾರೀಕು ಪ್ರಧಾನಿಗಳು ಚೆನ್ನೈಯಿಂದ ಇನಾಗ್ರೇಟ್ ಮಾಡಿ ತಾವು ಇಲ್ಲಿ ಉದ್ಘಾಟನೆಯನ್ನು ಮಾಡಿದ್ರಿ ಶಿವಮೊಗ್ಗದ ನಮ್ಮ ದೂರದರ್ಶನ ಕೇಂದ್ರದಲ್ಲಿ. ಇದರ ಪ್ರಯತ್ನವನ್ನು ನಮ್ಮ ಕೇಳೋರಿಗೆ ಒಂದ್ಸಾರಿ ಹೇಳಲೇಬೇಕು ಅಂತ ಅನಿಸುತ್ತೆ ರಾಘವೇಂದ್ರ ಅವರೇ. ಎರಡು ಸಾವಿರದ ಒಂಬತ್ತನೆಯ ಇಸ್ವಿಯಲ್ಲಿ ತಮ್ಮ ತಂದೆಯವರು ಅಂದರೆ ಬಿ ಎಸ್ ಯಡಿಯೂರಪ್ಪನವರು ಶಿವಮೊಗ್ಗದಲ್ಲಿ ಟ್ರಾನ್ಸ್ಮಿಟರ್ ಆಗಬೇಕು ಅಂತ ಒಂದು ಅಂಬಿಕಾ ಸೋನಿ ಅವರಿಗೆ ರೆಪ್ರೆಸೆಂಟೇಷನ್ ಆರಂಭದಲ್ಲಿ ಕೊಡ್ತಾರೆ. ಆದರೆ ಅದು ಆಗದೇ ಈಗ ಸುಮಾರು ಒಂದು ಹದಿನೈದು ವರ್ಷದ ನಂತರದಲ್ಲಿ ಬರ್ತಾ ಇದೆ ಅಂತಂದರೆ ಒಂದು ಪ್ರಾಜೆಕ್ಟು ಒಬ್ಬ ಎಂ ಪಿ ಆಗಿ ನಿರಂತರವಾಗಿ ಫಾಲೋ ಅಪ್ ಮಾಡಿದಾಗ ಮಾತ್ರ ಸಾಧ್ಯ ಅನ್ನೋದನ್ನು ತಾವು ನಿರೂಪಿಸಿದಿರಿ, ತೋರಿಸ್ಕೊಟ್ಟಿದ್ದೀರಿ.
ನನಗೆ ನೆನಪಿರೋ ಪ್ರಕಾರ ಪೂಜ್ಯ ತಂದೆಯವರು ಎರಡು ಸಾವಿರದ ಒಂಬತ್ತರಲ್ಲಿ ಅವತ್ತಿನ ಗೌರವಾನ್ವಿತ ಕೇಂದ್ರದ ವಾರ್ತಾ ಇಲಾಖೆಯ ಸಚಿವರೇನಿದ್ದರು ಅಂಬಿಕಾ ಸೋನಿಯವರು, ಅವರಿಗೆ ಅವತ್ತು ವಿನಂತಿಯನ್ನು ಮಾಡಿದರು. ಯಾಕೋ ಏನೋ ಕೂಡ ಅದನ್ನು ಟೇಕ್ ಆಫ್ ಆಗಲಿಲ್ಲ. ಆ ಸಂದರ್ಭದಲ್ಲಿ ಮತ್ತೊಮ್ಮೆ ಶಿವಮೊಗ್ಗ ಕ್ಷೇತ್ರದ, ಅದರಲ್ಲೂ ವಿಶೇಷವಾಗಿ ನಮ್ಮ ಭದ್ರಾವತಿ ಕ್ಷೇತ್ರದ ಜನರು ಆಶೀರ್ವಾದನ ಮಾಡಿದ್ರು. ನಾನು ಈ ಒಂದು ಅವಧಿಯಲ್ಲಿ ಮೂರನೇ ಬಾರಿಗೆ ನಾನು ಆಯ್ಕೆಯಾದಾಗ ಮೊದಲದಾಗಿ ಗೌರವಾನ್ವಿತ ಜಾವಡೇಕರ್ ಅವರು ನಮ್ಮ ಕೇಂದ್ರ ವಾರ್ತಾ ಇಲಾಖೆ ಸಚಿವರಾಗಿದ್ದರು, ಅವರಿಗೆ ನಾನು ವಿನಂತಿಯನ್ನು ಮಾಡಿದೆ. ಅದಾದಮೇಲೆ ಒಂದು ವರ್ಷಕ್ಕೆ ಮತ್ತೆ ಪೋರ್ಟ್ಫೋಲಿಯೋ ಚೇಂಜ್ ಆಗುತ್ತೆ, ಎರಡು ಮೂರು ಕೈಗಳು ಬದಲಾವಣೆ ಆಗುತ್ತೆ. ಸತತವಾಗಿ ಈಗ ತಾವೇ ಹೇಳಿದಾಗೆ ಒಂದು ಪ್ರಾಜೆಕ್ಟನ್ನು ಇಂಪ್ಲಿಮೆಂಟ್ ಆಗಬೇಕು ಅಂದರೆ ಈ ಒಂದು ಐದು ವರ್ಷ ಅವಧಿಯಲ್ಲಿ ವಾರ್ತಾ ಇಲಾಖೆ ಸಚಿವರು ಮೂರು ಪ್ರಮುಖರು ಬದಲಾವಣೆ ಆಯಿತು. ಮೂರೂ ಜನರಿಗೂ ಕೂಡ ಕನ್ವಿನ್ಸ್ ಮಾಡಲಿಕ್ಕೆ ಒಬ್ಬೊಬ್ಬರ ಹತ್ರ ನಂಬರ್ ಆಫ್ ಟೈಮ್ಸ್ ನಾನು ಹೋಗುವಂಥ ಪ್ರಯತ್ನ ಮಾಡಿದ್ದೀನಿ. ಇದು ಒಂದು. ಎರಡನೇದು, ದೇವ್ರ ದಯೆಯಿಂದ ಒಂದು ಹತ್ತಕ್ಕೆ ಬರ್ತಾ ಇದೆ ಅಂತ ಆದಮೇಲೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಭೇಟಿ ಮಾಡಿ ಆ ಪ್ರಪೋಸಲನ್ನು ಇಲ್ಲಿಂದ ತರಿಸ್ಕೊಳ್ಬೇಕು, ಭದ್ರಾವತಿ ಆಕಾಶವಾಣಿಯಿಂದ ಅಲ್ಲಿ ಸಬ್ಮಿಟ್ ಮಾಡಬೇಕು. ಅದ್ರ ಮಧ್ಯೆ ಸುಮಾರು ಒಂದು ಎಂಟತ್ತು ಆಫೀಸ್ ಟೇಬಲ್ಗಳನ್ನು ಫಾಲೋಅಪ್ ಮಾಡಬೇಕಾಗತ್ತೆ. ಸಹಜ, ಯಾವುದೇ ಒಂದು ನಮ್ಮ ಕೇಂದ್ರದ ಅಧಿಕಾರಿಗಳಿಗಿರ್ಬೋದು, ರಾಜ್ಯದ ಅಧಿಕಾರಿಗಳಿಗಿರ್ಬೋದು, ಸಾಕಷ್ಟು ಒತ್ತಡ ಇರುತ್ತೆ. ಪ್ರಯಾರಿಟಿ ಇನ್ನೂ ಬೇರೆ ಬೇರೆ ಪ್ರಯಾರಿಟಿ ಇರುತ್ತೆ. ಅದ್ರ ಮಧ್ಯೆ ನಮ್ಮ ಭದ್ರಾವತಿ ಆಕಾಶವಾಣಿ ಇದು ಕೂಡ ಪ್ರಯಾರಿಟಿ ಅನ್ನೋವಂಥ ಒಂದು ಫಾಲೋಅಪ್ ಮಾಡ್ಬೇಕಾದ್ರೆ ನನ್ನ ಕರ್ತವ್ಯ. ಹಾಗಾಗಿ ನಂಬರ್ ಆಫ್ ಟೇಬಲ್ನ ಫಾಲೋಅಪ್ ಮಾಡಿದ್ದೀನಿ. ಇವತ್ತು ದೇವ್ರ ದಯೆಯಿಂದ ಅಧಿಕೃತವಾಗಿ ಸ್ಯಾಂಕ್ಷನ್ ಆಗಿದೆ, ಮತ್ತು ಟೆಂಡರನ್ನು ಕೂಡ ಕರೆದಿದ್ದಾರೆ. ಈ ಟ್ರಾನ್ಸ್ಮಿಟರ್ ಇದೆಲ್ಲೋ ಕೂಡ ನಮ್ಮ ಹಿಂದೂಸ್ತಾನದಲ್ಲಿ ಸಿಗಲ್ಲ, ಇದು ಇದು ಅಬ್ರಾಡಿಂದ ಇಂಪೋರ್ಟ್ ಮಾಡ್ಕೊಬೇಕಾಗತ್ತೆ. ಸೊ ಇಂಟರ್ನ್ಯಾಷನಲ್ ಒಂದು ಟೆಂಡರನ್ನು ಇವತ್ತು ಕೇಂದ್ರ ಸರ್ಕಾರ ಕರೆದಿದ್ದಾರೆ. ಸುಮಾರು ಹತ್ತು ಕೋಟಿ ಬೆಲೆ ಬಾಳುವಂಥ ಟೆನ್ ಕೆ ವಿ ಟ್ರಾನ್ಸ್ಮಿಟರ್ ಇವತ್ತು ನಮ್ಮ ಶಿವಮೊಗ್ಗದ ದೂರದರ್ಶನ್ ಟವರ್, ಆ ಡೆಡ್ ಆದಂಥ ಟವರನ್ನು ಯುಟಿಲೈಸ್ ಮಾಡ್ಕೊಬೇಕು ಅಂತೇಳಿ ಯೋಚನೆ ಮಾಡಿ ಇವತ್ತು ನೂರ ಐವತ್ತು ಮೀಟರ್ ಇರುವಂಥ ಅಷ್ಟು ಎತ್ತರ ಇರುವಂಥ ಆ ಒಂದು ದೂರದರ್ಶನದ ಟವರ್ ಮೇಲೆ ನಮ್ಮ ಭದ್ರಾವತಿ ಆಕಾಶವಾಣಿ ಟ್ರಾನ್ಸ್ಮಿಟರ್ ಅಲ್ಲಿ ಇಟ್ಟರೆ ನಮ್ಮ ಭದ್ರಾವತಿ, ನಮ್ಮ ಶಿವಮೊಗ್ಗ, ನಮ್ಮ ರೈತರಿಗಿರ್ಬೋದು, ಮಹಿಳಾ ಕಾರ್ಯಕ್ರಮಗಳಿಗಿರ್ಬೋದು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗಿರ್ಬೋದು, ಎಫ್ ಎಂ ರೇಡಿಯೋ ಇರ್ಬೋದು, ಇಡೀ ನಮ್ಮ ಕರ್ನಾಟಕಕ್ಕೆ ಕೇಳಿಸುವಂಥ ರೀತಿಯಲ್ಲಿ ಇನ್ನು ಬರುವಂಥ ದಿನದಲ್ಲಿ ಅದಾಗುತ್ತೆ. ಅತ್ಯಂತ ತೃಪ್ತಿ ತಂದಂಥ ಒಂದು ಕಾರ್ಯ ಅಂತೇಳಿ ನನಗನ್ಸುತ್ತೆ.
ಒಂದು ರಾಘವೇಂದ್ರ ಅವರೇ, ತಮಗೆ ಈ ಕಾರ್ಯಕ್ಕೆ ಅಭಿನಂದನೆಗಳನ್ನು ಹೇಳ್ತಾನೆ ನಮ್ಮ ಕೇಳುಗರಿಗೂ ಒಂದನ್ನು ಸ್ಪಷ್ಟಪಡಿಸ್ಬೋಣ. ಒಬ್ಬ ಸಂಸದರಾಗಿ ಒಂದು ಕಾರ್ಯ ಅಥವಾ ಒಂದು ಪ್ರಾಜೆಕ್ಟು ಬರಬೇಕು ಅಂತಂದಾಗ ಸತತವಾಗಿ ಎಷ್ಟು ವರ್ಷಗಳ ಕಾಲ ಪ್ರಯತ್ನ ಪಡಬೇಕಾಗತ್ತೆ ಅನ್ನೋದಕ್ಕೆ ಇದು ಒಂದು ಸಣ್ಣ ಉದಾಹರಣೆ ಅಂತಲೇ ಹೇಳ್ಬೋದು.
ಅದು ಮಾಡಬೇಕು ಅಂತೇಳಿ ಇಚ್ಛಾಶಕ್ತಿ ಇರುವಂಥ ಚುನಾಯಿತ ಪ್ರತಿನಿಧಿಗಳಿದ್ದಾಗ, ಅಧಿಕಾರಿಗಳಿದ್ದಾಗ, ಸರ್ಕಾರ ಇದ್ದಾಗ ಇದು ಮಿನಿಮಮ್ ಟಾಸ್ಕ್ ನಾನು ಹೇಳಿದ್ದು. ಯಾಕೆಂದರೆ ಇವತ್ತು ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳು ಆಯಿತು. ತಾವೇ ಯೋಚನೆ ಮಾಡಿ, ಆಫ್ಟರ್ ಇಂಡಿಪೆಂಡೆನ್ಸು ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಒಂದು ಕಿಲೋಮೀಟರು ಕೂಡ ಹೊಸದಾಗಿ ರೈಲ್ವೆ ಹಳಿಯನ್ನು ಹಾಕುವಂಥ ಕೆಲಸ ಆಗಿದ್ದಿಲ್ಲ. ಉದಾಹರಣೆ ನಿಮಗೆ ಗೊತ್ತಿರಲಿ, ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಕ್ಷೇತ್ರ ಜನ ಆಶೀರ್ವಾದನ ಮಾಡಿದ್ರು. ನಾನು ಮೊದಲಾಗಿ ತೆಗೆದುಕೊಂಡಂಥ ಯೋಜನೆ ಯಾವುದು ಅಂದರೆ, ಭದ್ರಾವತಿಯ ವಿ ಎ ಎಸ್ ಎಲ್ ಫ್ಯಾಕ್ಟ್ರಿಗೆ ನಮ್ಮ ತಾಳುಗುಪ್ಪದಿಂದ ಬೇರೆ ಬೇರೆ ಮೆಟೀರಿಯಲ್ಸ್ಗಳನ್ನು ತರಲಿಕ್ಕೋಸ್ಕರ ವಿಶ್ವೇಶ್ವರಯ್ಯನವರು ಅವರು ಅದನ್ನು ಮೀಟರ್ ಗೇಜನ್ನು ಮಾಡಿದ್ರಂತೆ. ಹಾಗಾಗಿ ನಾನು ಸಂಸತ್ ಸದಸ್ಯನ ಆದಮೇಲೆ ಮೊದಲನೇ ಕಾರ್ಯಯೋಜನೆ ನಾನು ಏನು ತೆಗೆದುಕೊಂಡೆ ಅಂದರೆ, ಶಿವಮೊಗ್ಗದಿಂದ ತಾಳ್ಗುಪ್ಪದವರು ಕೂಡ ಸರ್ ಎಂ ವಿಶ್ವೇಶ್ವರಯ್ಯನವರು ಶುರು ಮಾಡಿದಂಥ ಆ ಮೀಟರ್ ಗೇಜನ್ನು ತೆಗೆದು ಬ್ರಾಡ್ಗೇಜನ್ನು ಮಾಡುವಂಥ ಪ್ರತಿಫಲ ಸುಮಾರು ಇನ್ನೂರು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ಬ್ರಾಡ್ಗೇಜ್ ಮಾಡಿದ್ವಿ. ಇವತ್ತು ನಂಬರ್ ಆಫ್ ಟ್ರೈನ್ಸ್ ನಮ್ಮ ಮಲೆನಾಡಿಗೂ ಕೂಡ ತಾಳ್ಗುಪ್ಪದವರು ಕೂಡ ಹೋಗ್ತಾ ಇದೆ. ನನ್ನ ಆಸೆ ಇದೆ ಬರುವಂಥ ದಿನದಲ್ಲಿ ತಾಳ್ಗುಪ್ಪದಿಂದ ಸಿರ್ಸಿ, ಸಿರ್ಸಿ ಟು ಸಿದ್ದಾಪುರ ಹುಬ್ಳಿಗೆ ಲಿಂಕ್ ಮಾಡ್ಲಿಕ್ಕೆ ಏನ್ ಬೇಕು ಆ ದಿಕ್ಕಲ್ಲಿ ಗಮನ ಕೊಡ್ತೀನಿ. ಇದು ಒಂದು. ಎರಡನೇದು, ಇವತ್ತು ನಮ್ಮ ಮಲೆನಾಡಿಗೂ ಉತ್ತರ ಕರ್ನಾಟಕಕ್ಕೂ ಯಾವುದೇ ರೈಲ್ವೆ ಕನೆಕ್ಟಿವಿಟಿ ಇದ್ದಿಲ್ಲ.
ಹೌದು ಹೌದು
ಸೊ ಶಿವಮೊಗ್ಗ ರಾಣೆಬೆನ್ನೂರು ಈ ಒಂದು ಕ್ಷೇತ್ರಕ್ಕೆ ಒಂದು ರೈಲ್ವೆ ಟ್ರ್ಯಾಕನ್ನು ಹಾಕುವಂಥ ಒಂದು ಪ್ರಯತ್ನವನ್ನ ನನ್ನ ಯೋಗ ಪೂಜ್ಯ ತಂದೆಯವರ ಒಂದು ಹುಟ್ಟಿದಬ್ಬ ಹೋದ ವರ್ಷ ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಗೆ ಆ ದಿನ ಗೌರವಂತ ಪ್ರಧಾನಮಂತ್ರಿಗಳು ಬಂದು ನಮ್ಮ ಶಿವಮೊಗ್ಗದ ವಿಮಾನ ನಿಲ್ದಾಣವನ್ನು ಉದ್ಘಾಟನೆ ಮಾಡಿ, ಅದ್ರ ಜೊತೆಗೆ ಈ ಒಂದು ಶಿವಮೊಗ್ಗ ಶಿಕಾರಿಪುರ ರಾಣೆಬೆನ್ನೂರು ಸುಮಾರು ತೊಂಬತ್ತಾರು ಕಿಲೋಮೀಟರ್ ಈ ಒಂದು ರೈಲ್ವೆ ರೂಟಿಗೆ ಶಂಕುಸ್ಥಾಪನೆ ಮಾಡಿದ್ರು. ಸುಮಾರು ಒಂಬೈನೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ಬರೇ ಪ್ರಾಜೆಕ್ಟೇ ಆಗುತ್ತೆ. ಲ್ಯಾಂಡ್ ಎಕ್ವಿಷನ್ ಒಂದು ಫೈವ್ ಹಂಡ್ರೆಡ್ ಕ್ರೋರ್ಸ್ ಆಗುತ್ತೆ. ಸುಮಾರು ಒಂದೂವರೆ ಸಾವಿರ ಕೋಟಿ ವೆಚ್ಚವನ್ನು ಮಾಡಿ ಇವತ್ತು ಈ ಒಂದು ರೈಲ್ವೆ ರೂಟಿನ ಒಂದು ವರ್ಷದಲ್ಲಿ ಮುಗಿತು. ಈಗಾಗಲೇ ವರ್ಕ್ ಶುರುವಾಗಿದೆ. ರೈಲ್ವೆ ಟ್ರ್ಯಾಕ್ ಹಾಕುವಂಥ ಕೆಲಸ ಈಗಾಗಲೇ ಕೋಟೆ ಗಂಗೂರಿಂದ ನಡೀತಾ ಇದೆ. ಸೊ ನನ್ನ ಆಸೆ ಏನು ಅಂದ್ರೆ, ಈ ಒಂದು ಮಲೆನಾಡು ಮತ್ತೆ ಉತ್ತರ ಕರ್ನಾಟಕಕ್ಕೆ ನಾವು ಈ ಲಿಂಕೇಜ್ ಮಾಡಿದ್ರೆ ಸಾಮಾನ್ಯ ಜನರು ಇವತ್ತು ಬಸ್ಸಲ್ಲಿ ಹೋಗ್ಲಿಕ್ಕೆ ಮುನ್ನೂರು ನಾನ್ನೂರು ರೂಪಾಯಿ ಬೇಕು.
ಹೌದು
ಆದರೆ ಟ್ರೈನಲ್ಲಿ ಆದರೆ ನೂರು ರೂಪಾಯಿ ಒಳಗೆ ನಮ್ಮ ಬೆಂಗಳೂರಿಗೆ ಹೋಗ್ಬೋದು. ಹತ್ತು ರಾಜ್ಯಗಳಿಗೆ ಸಂಪರ್ಕ ಸಿಗುತ್ತೆ ಇದರಿಂದ. ನಮ್ಮ ರಾಣೆಬೆನ್ನೂರು ಮೇನ್ ಟ್ರ್ಯಾಕ್ಗೆ ಲಿಂಕ್ ಆಯ್ತು ಅಂದ್ರೆ ಒಂದು
ಹೌದು ಬಹಳಷ್ಟು ಟ್ರೈನ್ಗಳು ವಾಯಾ ರಾಣಿಬೆನ್ನೂರು ಹೋಗೋದ್ರಿಂದ ಅಲ್ಲಿಂದ ಮುಂದಕ್ಕೂ ಕೂಡ ಲಿಂಕ್ ಸಿಗುವಂಥ ಸಾಧ್ಯತೆ ಇರುತ್ತೆ.
ಎಸ್ ಎಸ್ ಇದು ಒಂದು ಸರ್.
ಹ್ಞೂ
ಎರಡನೇದು, ಯಾವುದೇ ಒಂದು ಟ್ರೈನು ಸುಮಾರು ಮೂರುವರೆ ಸಾವಿರ ಕಿಲೋಮೀಟರ್ ರನ್ ಆದ್ಮೇಲೆ ಸರ್ವಿಸ್ ಮಾಡಬೇಕಾಗತ್ತೆ.
ಹೌದು
ಸರ್ವಿಸ್ ಸೆಂಟರ್ ಅಂದರೆ ಕೋಚಿಂಗ್ ಡಿಪೋ ಮೈಸೂರಲ್ಲಿದೆ, ಬೆಂಗಳೂರಿನಲ್ಲಿದೆ, ಹುಬ್ಳಿಲಿತ್ತು.
ಹೌದು
ಸೊ ನಾನೊಂದು ಯೋಚನೆ ಮಾಡಿದೆ, ನಮ್ಮಲ್ಲೇ ಕೋಚಿಂಗ್ ಡಿಪೋ ಮಾಡಿಕೊಂಡ್ರೆ ಕೋಟೆ ಇದು ಕೋಟೆಗಂಗೂರಿನಲ್ಲಿ ನಂಬರ್ ಆಫ್ ಟ್ರೈನ್ಸ್ ಬೇರೆ ಬೇರೆ ಭಾಗಕ್ಕೆ ಹೋಗುವಂಥ ಟ್ರೈನ್ಗಳು ಕೂಡ ಸರ್ವಿಸಸ್ಗೆ ನಮ್ಮ ಶಿವಮೊಗ್ಗ ಬರುತ್ತೆ. ಸೊ ಅದರಿಂದ ಮುಖಾಂತರ ಕೂಡ ಪ್ಯಾಸೆಂಜರ್ಸ್ಗಳಿಗೆ ಒಂದು ಸರ್ವಿಸನ್ನು ಕೊಡ್ಬೋದು ಅಂತೇಳಿ ಈಗ ನೂರು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ಇವತ್ತು ಕೋಟೆಗಂಗೂರು ಕೋಚಿಂಗ್ ಡಿಪೋ ಮತ್ತು ಟರ್ಮಿನಲ್ ವರ್ಕ್ ಈಗ ತೊಂಬತ್ತೇಳು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಪ್ರೋಗ್ರೆಸ್ ಮಾಡುವಂಥ ಕೆಲಸ.
ಮಧ್ಯ ಕರ್ನಾಟಕಕ್ಕೆ ಒಂದು ರೀತಿಯಲ್ಲಿ ಕೊಡುಗೆ ಅಂತಲೇ ಹೇಳಬೇಕು.
ಹೌದೌದು, ತುಂಬ ಒಳ್ಳೆ ರೀತಿ ಅಂತ ನಮ್ಮ ಮಧ್ಯ ಕರ್ನಾಟಕಕ್ಕೆ ಅತ್ಯುತ್ತಮವಾದಂಥ ಒಂದು ಕೊಡುಗೆಯನ್ನು ನಮ್ಮ ಕೇಂದ್ರ ಸರ್ಕಾರ ಕೊಟ್ಟಿದೆ ಸರ್. ಮೂರನೇದು ಅರಸಾಳು ರೈಲ್ವೆ ಸ್ಟೇಷನ್ ಅಂತೇಳಿ ಹಿಂದೆ ಶಂಕರ್ನಾಗ್ ಬದುಕಿದ್ದಾಗ ಅಲ್ಲಿ ಮಾಲ್ಗುಡಿ ಡೇಸ್ ಪಿ ಅಲ್ಲಿ ಶೂಟಿಂಗ್ ನಡೆದಂಥ ಒಂದು ಜಾಗ.
ನಡೀತಿತ್ತು.
ನಂದು ಮುಖ್ಯವಾಗಿ ಏನಂದರೆ, ಆ ಸ್ಟೇಷನ್ನು ರೀಓಪನ್ ಆಯಿತು ಅಂದರೆ ಹೊಸನಗರ, ತೀರ್ಥಹಳ್ಳಿ ಈ ಭಾಗದ ಗ್ರಾಮಾಂತರದ ಜನರಿಗೆ ಅಲ್ಲೊಂದು ರೈ ಟ್ರೈನನ್ನು ಹತ್ತಿ ಇಳಿಯೋಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ತುಂಬ ರೀತಿಯಂಥ ಒಂದು ಪ್ರಯತ್ನನ ಮಾಡಿ ಆ ಆ ರೈಲ್ವೆ ಸ್ಟೇಷನನ್ನು ಇವತ್ತು ಸುಮಾರು ನಾಲ್ಕೈದು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ಪ್ಲ್ಯಾಟ್ಫಾರ್ಮನ್ನು ಹೈಟ್ ಮಾಡಿ ಲೆಂತು ಕೂಡ ಹೆಚ್ಚಿಗೆ ಮಾಡಿ ಈಗ ಎಕ್ಸ್ಪ್ರೆಸ್ ಟ್ರೈನು ಕೂಡ ಅಲ್ಲಿ ನಿಲ್ಲಕ್ಕೆ ಏನು ಬೇಕೋ ಆ ವ್ಯವಸ್ಥೆಗಳನ್ನು ಈಗಾಗಲೇ ಮಾಡಿದ್ದೀವಿ. ಆ ಒಂದು ರೈಲ್ವೆ ಸ್ಟೇಷನ್ ಕೂಡ ಆಪ್ರೇಟ್ ಆಗ್ತಾ ಇದೆ. ಇದು ಎರಡನೇದು. ಮೂರನೇದು, ಗೌರವಾನ್ವಿತ ಪ್ರಧಾನಮಂತ್ರಿಗಳು ಇಡೀ ದೇಶದ ಎಲ್ಲ ರೈಲ್ವೆ ಸ್ಟೇಷನ್ಸ್ಗಳನ್ನು ಕೂಡ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ.
ಹೌದು,
ಹಾಗಾಗಿ ಈ ಸಂದರ್ಭದಲ್ಲಿ ಈ ಒಂದು ಅಮೃತ್ ಯೋಜನೆಯಲ್ಲಿ ನಮ್ಮ ತಾಳುಗೊಪ್ಪ, ಸಾಗರ, ಶಿವಮೊಗ್ಗ ಮತ್ತು ಭದ್ರಾವತಿ ಈ ನಾಲ್ಕು ಸ್ಟೇಷನ್ಸ್ಗಳಿಗೆ ನೂರು ಕೋಟಿ ರೂಪಾಯಿಯನ್ನ ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಇನ್ನೊಂದು ವಾರದಲ್ಲಿ ಗೌರವಾನ್ವಿತ ಪ್ರಧಾನಮಂತ್ರಿಗಳೇ ವರ್ಚುವಲ್ ಮುಖಾಂತರ ಶಂಕುಸ್ಥಾಪನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇದರ ಒಂದು ಅಭಿವೃದ್ಧಿ ಆಗ್ತಾ ಇದೆ. ಈ
ಒಂದಾಗುತ್ತೆ ರಾಘವೇಂದ್ರ ಅವರೇ, ನೀವು ಇದನ್ನೆಲ್ಲವನ್ನು ಹೇಳ್ತಾ ಇದ್ದೀರಿ. ಸಾಮಾನ್ಯವಾಗಿ ಸಾಮಾನ್ಯ ಮನುಷ್ಯನಿಗೆ ನಾನು ಕೇಳೋದು, ಈ ಥರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆದ್ರೆ ನನಗೇನು ಅನುಕೂಲ ಆಗುತ್ತೆ?
ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆದಾಗ ನಮ್ಮ ಜನರಿಗೆ ಈ ಒಂದು ಕನೆಕ್ಟಿವಿಟಿ ಅನುಕೂಲ ಆಗುತ್ತೆ. ನಮ್ಮ ಮಧ್ಯಮ ವರ್ಗದವರು, ಸಾಮಾನ್ಯ ಜ ಜನರು ಕೂಡ ಅತ್ಯಂತ ಕಮ್ಮಿ ಖರ್ಚಲ್ಲಿ ಈ ದೇಶವನ್ನು, ರಾಜ್ಯವನ್ನು ಪರ್ಯಟನೆ ಮಾಡಲಿಕ್ಕೆ ಒಂದು ಒಳ್ಳೆ ರೀತಿಯಂಥ ಒಂದು ಅವಕಾಶಗಳು ಸಿಗುತ್ತೆ. ಮನೆಯ ಮುಂದೆನೇ ಅವರಿಗೆ ಬೇಕಾದಂಥ ಸರ್ವಿಸ್ ಸಿಗುತ್ತೆ. ಇದು ಒಂದು. ಎರಡನೇದು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಆದಾಗ ಉದಾಹರಣೆಗೆ ನಮ್ಮ ಕೇಂದ್ರದ ಬಜೆಟ್ಟು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟಿಗೆ, capital investment means infrastructure development, crores together. ಹಿಂದಿನ ಎರಡು ಸಾವಿರದ ಹದಿನಾಲ್ಕರವರೆಗೂ ಏನು ಹಣವನ್ನು ಇಡ್ತಾ ಇದ್ರು, ಈಗ ಇತ್ತೀಚಿನ ಈ ಒಂಬತ್ತು ಹತ್ತು ವರ್ಷದಲ್ಲಿ ಸುಮಾರು ಅದರ ಹತ್ತು ಪಟ್ಟು ಕ್ಯಾಪಿಟಲ್ ಇನ್ವೆಸ್ಟ್ಮೆಂಟನ್ನು ನಮ್ಮ ಕೇಂದ್ರ ಸರ್ಕಾರ ಇದು ಹಣವನ್ನು ಇಡುವಂಥ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಆದ್ಯತೆ ಕೊಟ್ಟರು. ಅಂದರೆ ಇಡೀ ದೇಶದಲ್ಲಿ number of airports, number of railway, ಹಾರ್ಬರ್ಗಳ ಅಭಿವೃದ್ಧಿ ಇರ್ಬೋದು, ಹೈವೇಗಳ ಅಭಿವೃದ್ಧಿ ಇರ್ಬೋದು. ಒಂದು ಸಣ್ಣ ಒಂದು ಉದಾಹರಣೆ ತಮಗೆ ನಾನು ಕೊಡ್ತಾ ಇದ್ದೀನಿ. ವಿಶೇಷವಾಗಿ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೂಡ ಒಟ್ಟು ನಮ್ಮ ರಾಜ್ಯದಲ್ಲಿ ಆರು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿ ಅಭಿವೃದ್ಧಿ ಆಗಿತ್ತು. ಅದೇ ಗೌರವಾನ್ವಿತ ಪ್ರಧಾನಮಂತ್ರಿಗಳಂತ ಮೋದಿಜಿಯವರ ನೇತೃತ್ವದಲ್ಲಿ ಎರಡು ಸಾವಿರದ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಗ್ಯಾಪಲ್ಲಿ ಹದಿಮೂರು ಸಾವಿರದ ಐನೂರು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಯನ್ನು ಅಭಿವೃದ್ಧಿ ಮಾಡುವಂಥ ಕೆಲಸ ಆಯಿತು. ಇದು ಒಂದು. ಎರಡನೇದು, ತಾವು ಇನ್ನೊಂದು ತುಂಬ ವಿಶೇಷವಾಗಿ ತಾವೆಲ್ಲರೂ ಕೂಡ ಆಶ್ಚರ್ಯ ಪಡ್ತೀರಿ. ಆಫ್ಟರ್ ಇಂಡಿಪೆಂಡೆನ್ಸ್, that means ಸಾವಿರದ ಒಂಬೈನೂರ ನಲವತ್ತೇಳು ನಮಗೆ ಸ್ವಾತಂತ್ರ್ಯ ಬಂದ ಬಂದಂಥ ವರ್ಷ ನಮಗೆ. ಆಗಿನಿಂದ ಮೊನ್ನೆ ಎರಡು ಸಾವಿರದ ಹದಿನಾಲ್ಕರವರೆಗೂ ಕೂಡ ನಮ್ಮ ರಾಜ್ಯದಲ್ಲಿ ಹದಿನಾರು ಕಿಲೋಮೀಟರ್ ಒಟ್ಟು ರೈಲ್ವೆ ವಿದ್ಯುತೀಕರಣ ಆಗಿತ್ತು, ಹದಿನಾರು ಕಿಲೋಮೀಟರ್ ಆಗಿತ್ತು ಬಟ್ ಅವರೇ. ಆದರೆ ನೀವು ಇವತ್ತು ನಮ್ಮ ಪ್ರಧಾನಮಂತ್ರಿಗಳ ನೇತೃತ್ವವನ್ನು ವಹಿಸಿಕೊಂಡಾದ್ಮೇಲೆ ಎರಡು ಸಾವಿರದ ಹದಿನಾಲ್ಕರಿಂದ ಈ ಇಪ್ಪತ್ನಾಲ್ಕರವರೆಗೂ ಕೂಡ ಮೂರು ಸಾವಿರದ ಇನ್ನೂರ ಅರವತ್ತೈದು ಕಿಲೋಮೀಟರ್ ಇಂಡಿಪೆಂಡೆನ್ಸ್ ಇಂದ up to two thousand fourteen only sixteen kilometers electrification in our state. ಆದರೆ ಇವತ್ತು ಮೋದಿಜಿಯವರ ನೇತೃತ್ವದಲ್ಲಿ ಮೂರು ಸಾವಿರದ ಇನ್ನೂರ ಅರವತ್ತೈದು ಕಿಲೋಮೀಟರ್ ಒಂಬತ್ತು ವರ್ಷದಲ್ಲಿ, ಅವ್ರು ಮಾಡಿದ ಎಪ್ಪ ಎಪ್ಪತ್ತಾರು ವರ್ಷದಲ್ಲಿ ಮೋದಿಜಿಯವರು ಮಾಡಿದ್ದು ಕೇವಲ ಒಂಬತ್ತು ವರ್ಷದಲ್ಲಿ.
ಒಂದು three thousand times
ಅದರ ರೇಷಿಯೋ ಎಷ್ಟು ಹೆಚ್ಚಾಗುತ್ತೋ ಗೊತ್ತಿಲ್ಲ, Three thousand times ಇದನ್ನ ಹೆಚ್ಚಿಗೆ ಮಾಡುವಂಥ ಒಂದು ಪ್ರಯತ್ನ.
three thousand times minimum.
ಮೂರನೇದು, ಹಿಂದಿನ ದಿನಗಳಲ್ಲಿ ನಮ್ಮ ರೈಲ್ವೆ ಯೋಜನೆಗೆ ಎಂಟುನೂರ ಮೂವತ್ತೈದು ಕೋಟಿ ಬಂದಿತ್ತು. ಆದರೆ ಮೋದಿಜಿಯವ್ರ ನೇತೃತ್ವ ವಹಿಸ್ಕೊಂಡಾದ್ಮೇಲೆ ನಮ್ಮ ರಾಜ್ಯಕ್ಕೆ ಹನ್ನೊಂದು ಸಾವಿರ ಕೋಟಿ ಅನುದಾನ ಬಂದಿದೆ. ಅಂದರೆ ನಾನು ಯಾಕೆ ಇವತ್ತು ಇಷ್ಟೆಲ್ಲ ಬಿಡಿಸಿ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಇಷ್ಟೊಂದು ದೊಡ್ಡ ಮೊತ್ತ ಕ್ಯಾಪಿಟಲ್ ಫಂಡನ್ನು ಇಡುವಂಥ ಪ್ರಯತ್ನ ಮಾಡಿದಂಥ ಪ್ರತಿಫಲ ಲ್ಯಾಕ್ಸ್ ಟುಗೆದರ್ ಯೂತ್ಸಿಗೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಯಿತು.
ಇದು ಬಹಳ ಮುಖ್ಯ. ಯಾಕೆ ಅಂತಂದರೆ ಬಹಳಷ್ಟು ಜನರು ಸಾಮಾನ್ಯವಾಗಿ ಒಬ್ಬ ಕಾಮನ್ ಮನ್ ಕೇಳುವಂಥದ್ದು, ರೋಡ್ ಡೆವಲಪ್ ಆಯಿತು, ಏರ್ಪೋರ್ಟ್ ಆಯಿತು, ಇಲ್ಲ ಯಾವುದೋ ಒಂದು ಟೆಂಪಲ್ ಅಭಿವೃದ್ಧಿ ಆಯಿತು ಅಂತಂದರೆ ಅದರಿಂದ ನನಗೆ ವೈಯಕ್ತಿಕವಾಗಿ ಏನು ಲಾಭ ಅಂತ ಸಾಮಾನ್ಯವಾಗಿ ಕೇಳುವಂಥದ್ದು.
ಸರಿ ಇದೆ, ಸರಿ ಇದೆ.
ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತಂದರೆ ಒಂದು ಅಯೋಧ್ಯೆ ಟೆಂಪಲ್ ಅಂತಲೇ ಹೇಳ್ಬೋದಲ್ವಾ. ರಾಮ ಮಂದಿರ ಒಂದು ಉದ್ಘಾಟನೆ ಆದ ನಂತರದಲ್ಲಿ ಅಲ್ಲಿ ಬರತಕ್ಕಂತಹ ಪ್ರಯಾಣಿಕರಿಂದ ಹಿಡಿದು, ಟ್ಯಾಕ್ಸಿಯಿಂದ ಹಿಡಿದು, ಹೋಟೆಲಿಂದ ಹಿಡಿದು ಆರ್ಥಿಕವಾಗಿ ಎಷ್ಟು ಜನರಿಗೆ, ನಿಯರ್ಲಿ ಒಂದು ಇಪ್ಪತ್ತು ಸಾವಿರ ಜನರಿಗೆ ಬರೇ ಒಂದು ಟೆಂಪಲ್ ಇನಾಗ್ರೇಷನ್ ಇಂದ ಉದ್ಯೋಗ ಸಿಗುತ್ತೆ.
ನೂರಕ್ಕೆ ನೂರು ನೂರಕ್ಕೆ ನೂರು
ಹೌದು, ಅದೇ ಥರದಲ್ಲಿ ಸುಮಾರು ಒಂದು ಇಪ್ಪತ್ತೈದು ಸಾವಿರ ಕೋಟಿಯಷ್ಟು ಆರ್ಥಿಕವಾಗಿ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಬರುತ್ತೆ. ನೋಡೋದಕ್ಕೆ ಒಂದು ಸಣ್ಣ ಒಂದು ಎಕ್ಸಾಂಪಲನ್ನು ಹೇಳಿರೋದು ರಾಘವೇಂದ್ರ ಅವರು ನಾನು.
ರಿಯಲಿ ರಿಯಲಿ
ಅಂದರೆ ಈ ಥರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟು ಅಲ್ಟಿಮೇಟ್ ಆಗಿ ನಮ್ಮ ಸಾರ್ವಜನಿಕರಿಗೆ ವೈಯಕ್ತಿಕವಾಗಿಯೂ ಕೂಡ ಲಾಭ ಆಗುತ್ತೆ ಅನ್ನೋದನ್ನು ನಮ್ಮ ಕೇಳೋರಿಗೆ ಸ್ಪಷ್ಟಪಡಿಸ್ಬೋಣ.
ಎಸ್, ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಿನ ರಾಷ್ಟ್ರೀಯ ಹೆದ್ದಾರಿ per day nearly twenty eight to thirty five kilometers per day ರಾಷ್ಟ್ರೀಯ ಹೆದ್ದಾರಿಯ ಅಭಿವೃದ್ಧಿ ನಮ್ಮ ದೇಶದಲ್ಲಿ ಆಗ್ತಾ ಇದೆ ಅಂದರೆ ಅದ್ರ ಹಿಂದೆ ರಾ ಮೆಟೀರಿಯಲ್ಸ್ ಇರ್ಬೋದು, ಅದ್ರ ಹಿಂದೆ ಹ್ಯೂಮನ್ ರಿಸೋರ್ಸಸ್ ಇರ್ಬೋದು, ಇದ್ರ ಹಿಂದೆ ಲ್ಯಾಕ್ಸ್ ಟುಗೆದರ್ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗುತ್ತೆ, ಇಂಡಸ್ಟ್ರೀಸ್ಗಳಿಗೆ ಪ್ರೊಡಕ್ಷನ್ಗೆ ಒಂದು ಕೆಪಾಸಿಟಿ ಸಿಕ್ಕಂಗಾಗುತ್ತೆ, ಸ್ಟೀಲಿಗೆ ಪ್ರೊಡಕ್ಷನ್ಗೆ ಆದ್ಯತೆ ಸಿಗುತ್ತೆ.
ಹೌದು
ಈ ಥರ ಎಲ್ಲ ರಾ ಮೆಟೀರಿಯಲ್ಸ್ ಅಷ್ಟು ನಂಬರ್ ಆಫ್ ಇಂಡಸ್ಟ್ರೀಸ್ಗಳು ಅದ್ರ ಮುಖಾಂತರ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ನು.
ಹೌದು, ಉದ್ಯೋಗ ಸೃಷ್ಟಿಗೆ ಇದೊಂದು ಅತ್ಯುತ್ತಮವಾದಂತಹ ಒಂದು ಮಾರ್ಗ ಅಂತಲೇ ಹೇಳ್ಬೋದು.
ಎಸ್, ತುಂಬ ಒಳ್ಳೆಯ ಒಂದು ಚಿಂತನೆ.
ಈಗ ಒಂದು ನಾನು ಅಯೋಧ್ಯದನ್ನೇ ಹೇಳ್ಬಿಟ್ಟೆ. ಈಗ ನಾವು ನಮ್ಮ ಶಿವಮೊಗ್ಗಕ್ಕೆ ಬರೋದಿದ್ರೆ ಅಯೋಧ್ಯ ರಾಮ ಮಂದಿರದಿಂದ ಉದ್ಘಾಟನೆ ಆಗ್ತಿದ್ದಾಗಲೇ ಅಷ್ಟು ಜನರಿಗೆ ಒಂದು ಅನುಕೂಲ ಆಯಿತು ಅಂತ ಹೇಳ್ತಿದ್ದಾಗಲೇ ತಮ್ಮದೇ ಕ್ಷೇತ್ರದಲ್ಲಿ ಸಿಗಂದೂರಿನ ಒಂದು ರಸ್ತೆ ಯಾವೆಲ್ಲ ಮಾರ್ಪಾಡು ಮಾಡ್ಬೋದು ಅನ್ನೋದನ್ನು ನಮ್ಮ ಕೇಳಿ ತಿಳಿಸ್ಬೋಣ ಸಂಸದ್ರೆ.
ಶರಾವತಿ ಮುಳುಗಡೆಯ ಸಂತಸರು ವಾಸ ಮಾಡ್ತಿರುವಂಥ ಆ ಕಳಸವಳ್ಳಿ, ಸಿಗಂದೂರು, ಬ್ಯಾಕೋಡು ಆ ಕಡೆ ಪಾಪ ಜನ ವಾಸ ಮಾಡ್ತಾ ಇದ್ದಾರೆ. ಸಂಜೆ ಐದಾರು ಗಂಟೆ ಮೇಲೆ ಯಾವುದೇ ಆಸ್ಪತ್ರೆಗಳಿಗೆ ಎಲ್ಲಿಗೂ ಕೂಡ ಅಲ್ಲಿ ಕನೆಕ್ಟಿವಿಟಿ ಇಲ್ಲ, ನೀರು ಸುತ್ತ ಸಬ್ ಸಬ್ಮರ್ಜ್ ಆಗಿದೆ. ಯಾವಾಗ ಸಬ್ಮರ್ಜ್ ಆಯ್ತು ಇದು? ಲಿಂಗನ್ಮಕ್ಕಿ ಜಲಾಶಯವನ್ನು ಕಟ್ಟಿ ವಿದ್ಯುತ್ ಉತ್ಪಾದನೆ ಮಾಡಿ ಇಡೀ ರಾಜ್ಯಕ್ಕೆ ಬೆಳಕನ್ನು ಕೊಡಬೇಕು ಅಂತೇಳಿ ಅವತ್ತು ಸಾವಿರದ ಒಂಬೈನೂರ ಐವತ್ಮೂರನೇ ಇಸ್ವಿಲಿ ತೆಗೆದುಕೊಂಡಂಥ ಪ್ರಾಜೆಕ್ಟು ರಾಜ್ಯಕ್ಕೆ ಬೆಳಕು ಸಿಕ್ತು. ಆದರೆ ಆ ಕಡೆ ಭಾಗದ ಜನರಿಗೆ ಬೆಳಕಿಲ್ದಂತೆ ಮಾಡಿ ಮಾಡಾಗಿತ್ತು.
ದೀಪದ ಬುಡ ಕತ್ತಲು ಅಂತ ಹೇಳ್ತೀವಿ.
<laughs> ಹಾಗಾಗಿ ಆ ಭಾಗದ ಜನರಿಗೆ ಪಾಪ ಇವತ್ತು ಎಪ್ಪತ್ತೈದು ವರ್ಷಗಳ ನಂತರ ಹೆಚ್ಚು ಕಮ್ಮಿ ಈಗ ಅಲ್ಲಿ ಸೇತುವೆಯನ್ನು ಮಾಡುವಂಥ ಕೆಲಸ ಅಂದರೆ ಮಾಡಬೇಕು ಅನ್ನೋಂಥ ಸಂಕಲ್ಪ ಇದ್ದರೆ ಹೇಗೆ ಬೇಕಾದರೂ ಮಾಡಿ ಮಾಡ್ಬೋದು ಅನ್ಲಿಕ್ಕೆ ಒಂದು ಪೂಜ್ಯ ತಂದೆಯವರಂತ ಯಡಿಯೂರಪ್ಪಾಜಿಯವರ ಫಾಲೋಅಪ್ಪು. ಕೊನೆಗೆ ನಾನು ಎಂ ಪಿ ಆಗಿ ಹೋದಾಗ ಕೊನೆಯ ಒಂದು ಐದಾರು ತಿಂಗಳು ತುಂಬ ಸೂಕ್ಷ್ಮತೆ ಇತ್ತು ಆ ಒಂದು ಫಾಲೋಅಪ್ ಮಾಡುವಂಥ ಸಂದರ್ಭದಲ್ಲಿ, ಅದು ಕೂಡ ದೇವದಯಿಂದ ಆಯಿತು. ಅದೇ ಗಡ್ಕರಿಜಿಯವರು ದುಡ್ಡು ಕೊಡಬೇಕು ಅಂದರೆ ಆ ಗ್ರಾಮ ಪಂಚಾಯಿತಿಯ ರಸ್ತೆಯನ್ನ ರಾಜ್ಯ ಸರ್ಕಾರದಿಂದ ಪ್ರಪೋಸಲ್ ತರಿಸ್ಕೊಂಡು ರಾಷ್ಟ್ರೀಯ ಹೆದ್ದಾರಿಗೆ ಅಪ್ಗ್ರೇಡ್ ಮಾಡಿದ್ರು. ರಾಷ್ಟ್ರೀಯ ಹೆದ್ದಾರಿಗೆ ಅಪ್ಗ್ರೇಡ್ ಮಾಡಿದ್ದಕ್ಕೆ ಆ ಸೇತುವೆಗೆ ಕೇಬಲ್ ಸ್ಟೇ ಟೆಕ್ನಾಲಜಿ ಆ ಒಂದು ಅಡಿಯಲ್ಲಿ ಸುಮಾರು ನಾನ್ನೂರ ಐವತ್ತು ಕೋಟಿ ಅನುದಾನವನ್ನು ರಾಷ್ಟ್ರೀಯ ಹೆದ್ದಾರಿ ಅಡಿಯಲ್ಲಿ ಈ ಯೋಜನೆಗೆ ಹಣ ತರಲಿಕ್ಕೆ ಸಾಧ್ಯ ಆಯಿತು.
ಹೌದು
ಅಂದರೆ ನ್ಯಾಷನಲ್ ಹೈವೇಗೆ ಅಪ್ಗ್ರೇಡ್ ಆಯ್ಕೆ ಆ ದುಡ್ಡನ್ನು ಕೊಡ್ಲಿಕ್ಕೆ ಸಾಧ್ಯ ಆಯಿತು.
ಹೌದು.
ಹಾಗೆ ಇವತ್ತು ಇಡೀ ದೇಶದ ಐದನೇ ಒಂದು ಕೇಬಲ್ ಸ್ಟೇ ಟೆಕ್ನಾಲಜಿ ಹನ್ನೆರಡು ಪಿಲ್ಲರ್ ಮೇಲೆ ಸುಮಾರು ಎರಡು ಕಾಲು ಕಿಲೋಮೀಟರ್ ಈ ರಾಷ್ಟ್ರೀಯ ಹೆದ್ದಾರಿಯನ್ನ ಮಾಡುವಂಥ ಕೆಲಸ ಆಗ್ತಿರೋ ನಮ್ಮ ಸೌಭಾಗ್ಯ ಇದು ಒಂದು. ಮೂರನೇದು, ಆ ಮಲ್ನಾಡ್ ಭಾಗದಲ್ಲಿ ನಮ್ಮ ಹೊಸನಗರ ಇರ್ಬೋದು, ನಮ್ಮ ತೀರ್ಥಹಳ್ಳಿ ಇರ್ಬೋದು, ನಮ್ಮ ಸಾಗರ ಇರ್ಬೋದು, ನಮ್ಮ ಬೈಂದೂರು, ನಮ್ಮ ಕೊಲ್ಲೂರು ಮೂಕಾಂಬಿಕೆ ತಾಯಿ ಇರುವಂಥ ಜನ್ಮಸ್ಥಳದಲ್ಲಿ ಅಲ್ಲೂ ಕೂಡ ವಿಶೇಷವಾಗಿ ನೆಟ್ವರ್ಕಿನ ಸಮಸ್ಯೆ ತುಂಬ ಇತ್ತು. ನೆಟ್ವರ್ಕ್ ತುಂಬ ಸಮಸ್ಯೆ ಇತ್ತು. ಯಾಕೆಂದರೆ ನಮ್ಮ ಮೋದಿಜಿಯವರ ಸರ್ಕಾರ ಬರೋದೊಳಗೆ ತಮಗೆ ಗೊತ್ತಿರ್ಬೋದು, ಟೂ ಜಿ ಸ್ಪೆಕ್ಟ್ರಮ್ಮು, ಆ ಹಗರಣ ಈ ಹಗರಣ ನಾವೆಲ್ಲ ಕೂಡ ಕೇಳಿದಿರಿ.
ಹೌದು.
ಈ ಹಗರಣದಿಂದ ಈ ರೀತಿಯಂಥ ಬಿ ಎಸ್ ಎನ್ ಎಲ್ ಅಂತ ದೊಡ್ಡ ದೊಡ್ಡ ಕಂಪ್ನಿಗಳು ಕೂಡ ಮುಚ್ಚೋಗುವಂಥ ದುಸ್ಥಿತಿ ಬಂದಿತ್ತು. ಅದನ್ನು ನಷ್ಟದಿಂದ ಲಾಭಕ್ಕೆ ತರಬೇಕು ಅಂತ ಸಂಕಲ್ಪ ಮಾಡಿ ಅದನ್ನು ಪುನರ್ಜೀವನ ಮಾಡುವಂಥ ಕೆಲಸ ಮಾಡಿ ಇವತ್ತು ಕೇವಲ ಶಿವಮೊಗ್ಗದಲ್ಲಿ ನನಗೆ ಇನ್ನೂರ ಅರವತ್ತೊಂದು two sixty one towers, nearly three hundred crores project. ವಿಶೇಷವಾಗಿ ಆ ಒಂದು ಶರಾವತಿ ಮುಳುಗಡೆ ಆ ಮಲ್ನಾಡು ಭಾಗಕ್ಕೆ ಆದ್ಯತೆ ಕೊಟ್ಟು ಈಗಾಗಲೇ ಟವರ್ಗಳನ್ನು ಅಲ್ಲಿ ಇನ್ಸ್ಟಾಲ್ ಮಾಡಲಿಕ್ಕೆ ಏನು ಬೇಕು ಆ ದಿಕ್ಕಲ್ಲೂ ಕೂಡ ಈಗಾಗಲೇ ಕೆಲಸ ಕಾರ್ಯಗಳು ಆಗ್ತಾ ಇದೆ.
ಟೂ ಜಿಯಿಂದ ಫೈವ್ ಜಿವರೆಗೆ ಡೆವಲಪ್ ಆಯಿತು ಅಂತಲೂ ಕೂಡ ಹೇಳ್ಬೋಣ ನಮ್ಮ ಕೇಳುಗರಿಗೆ.
ಆಗುತ್ತೆ, ಬರೋದ್ರಿಂದಲೇ ಅದಾಗುತ್ತೆ. ಈಗಾಗಲೇ ಶಿವಮೊಗ್ಗ ಈ ರೀತಿಯ ನಗರ ಪ್ರದೇಶಗಳಲ್ಲಿ ಫೈವ್ ಜಿಗೆ ಅಪ್ಗ್ರೇಡ್ ಆಗಿದೆ. ಇನ್ನು ರೂರಲ್ ಏರಿಯಾದಲ್ಲೂ ಕೂಡ ಟೂ ಜಿಯಿಂದ ತ್ರೀ ಜಿಗೆ ಫೋರ್ ಜಿಗೆ ಇವತ್ತೇನು ಆಗಬೇಕು ಬರೋದ್ರಿಂದಲೇ ಈ ಸಮಸ್ಯೆಯನ್ನು ಕೂಡ ಬಗೆಹರಿಸುವಂಥದ್ದು. ಉದಾಹರಣೆಗೆ ಉದಾಹರಣೆಗೆ B S N L tower ಯಾವುದೋ ಗುಡ್ಡದಲ್ಲಿ ಹಾಕಬೇಕು, ಅಲ್ಲಿ forest area, forest N O C ಬೇಕು.
ಹೌದು.
ಇಲ್ಲಿಂದ ಡೆಲ್ಲಿವರೆಗೂ ಕೂಡ forest N O C clearance ತೊಗೊಂಬರ್ಬೇಕಾಗತ್ತೆ. ಅದಾದಮೇಲೆ ಸರ್ಕಾರಕ್ಕೆ ಸಬ್ಮಿಟ್ ಮಾಡಬೇಕು. ಅದಾದ್ಮೇಲೆ ಕೇಂದ್ರ ಸರ್ಕಾರ ಆ ಫಾರೆಸ್ಟ್ ಕ್ಲಿಯರೆನ್ಸ್ ಜೊತೆಗೆ ಎಷ್ಟು ಭೂಮಿಯನ್ನು ಪಡೆದುಕೊಳ್ತೀವೋ ಅಷ್ಟು ದುಡ್ಡನ್ನು ಅಲ್ಲಿಗೆ ಜಮಾ ಮಾಡಬೇಕಾಗತ್ತೆ. ಪ್ಲಸ್ ಎಷ್ಟು ಟವರಿಗೆ ಅಷ್ಟು ಜಾಗ ಹೋಗಿರುತ್ತೋ ಆಲ್ಟರ್ನೇಟಿವ್ ಡಬಲ್ ಲ್ಯಾಂಡ್ ಕೊಡಬೇಕಾಗತ್ತೆ. ಅಂದರೆ ಸುಮಾರು ಒಂದು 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 ಅರಣ್ಯ ಪ್ರದೇಶದ ಒಂದು ಟವರ್ ಸ್ಯಾಂಕ್ಷನ್ ಮಾಡಿಸ್ಬೇಕು ಅಂದರೆ ಫಾರೆಸ್ಟ್ ಲ್ಯಾಂಡ್ ಆದರೆ ಅಲ್ಲಿ ಆ ಜಾಗ ಯುಟಿಲೈಸೇಷನ್ ಮಾಡೋಕ್ಕೆ ಎರಡು ಪಟ್ಟು ರೆವಿನ್ಯೂ ಜಾಗ ಕೊಡಬೇಕು, ಪ್ಲಸ್ ದುಡ್ಡು ಕಟ್ಟಬೇಕು, ಪ್ಲಸ್ ಹಣ ಸ್ಯಾಂಕ್ಷನ್ ಮಾಡಿಸ್ಬೇಕು, ಟವರಿಗೆ ಟೆಂಡರ್ ಆಗಬೇಕು, ಇನ್ಸ್ಟಾಲ್ ಆಗಬೇಕು. ಟವರ್ ಇನ್ಸ್ಟಾಲ್ ಆದಮೇಲೆ ಅದ್ರ ಮೇಲೆ ಆ ಒಂದು ಟ್ರಾನ್ಸ್ಮಿಟರ್, ಆ ಇನ್ಸ್ಟ್ರೂಮೆಂಟ್ ಬರಲಿಕ್ಕೆ ಮತ್ತೆ ಅದು ಫಾಲೋ ಅಪ್ ಮಾಡಬೇಕು. ಅಂದರೆ ಒಂದೊಂದು ಯೋಜನೆಯು ಕೂಡ ಇಷ್ಟೆಲ್ಲ ಫಾಲೋ ಅಪ್ಪು, ಹರ್ಡಲ್ಸು ಇರುವಂಥ ಈ ಸಂದರ್ಭದಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರದಲ್ಲಿ ಸುಮಾರು ಇನ್ನೂರ ಅರವತ್ತೊಂದು ಟವರ್ಗಳು ಸ್ಯಾಂಕ್ಷನ್ ಆಗಿರೋದೇ ಒಂದು ಸೌಭಾಗ್ಯ ಅಂತ ನಾನು ಹೇಳ್ತೀನಿ.
ರಾಘವೇಂದ್ರ ಅವರ, ಸಾಮಾನ್ಯವಾಗಿ ನಾನೊಬ್ಬ ಕಾಮನ್ ಮ್ಯಾನ್ ಆಗಿ ಎಂ ಪಿ ಅವರು ಇದ್ದಾರೆ, ಎಂ ಪಿ ಅವರು ಲೆಟ್ರ್ ಕೊಟ್ಬಿಟ್ರೆ ಎಲ್ಲ ಕೆಲಸ ಆಗುತ್ತೆ ಅಂತ ನಾನು ಅನ್ಕೋತೀನಪ್ಪ.
ಹ್ಮ್
ಹಾಗಿದ್ರೆ ಈಗ ನೀವು ಹೇಳ್ತಾ ಇರೋದನ್ನ ಕೇಳಿದ್ರೆ ನಮಗಿನ್ನ ಜಾಸ್ತಿ ನೀವೇ ಫಾಲೋ ಅಪ್ ಮಾಡ್ತೀರಿ ಅಂತ ಅನ್ಸುತ್ತೆ.
ಅದ್ರ ಪ್ರತಿಫಲನ ಏನೋ ಗೊತ್ತಿಲ್ಲ. ಈ ಒಂದು ಡೆಮೋಕ್ರಸಿ, ಲೋಕಸಭೆ ವ್ಯವಸ್ಥೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂಕಲ್ಪ ಏನಿತ್ತು, ಇದು ಬಂದಾದ್ಮೇಲೆ ನಮ್ಮ ಶಿವಮೊಗ್ಗ ಮಲೆನಾಡಿಗೆ ಸ್ವಾ ಅವತ್ತಿಂದ ಮೊದಲನೇ ಲೋಕಸಭಾ ವ್ಯವಸ್ಥೆಯಿಂದ ಈಗಿನವರೆಗೂ, ಈಗ ಅಂದರೆ ಇದು ಹದಿನೇಳನೇ ಲೋಕಸಭಾ ಇದು ಅಲ್ವಾ, ಈ ಒಂದು ಹದಿನೈದು ಲೋಕಸಭಾ ಈ ಅವಧಿಯಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಏನು ಬಂತು? ಈ ಎರಡು ಮೂರು, ಈ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಈ ನಾಲ್ಕು ನಾಲ್ಕು ಲೋಕಸಭಾ ಈ ಸಂದರ್ಭದಲ್ಲಿ ಏನೇನು ನಮಗೆ ಬಂದಿದೆ,
ಇಲ್ಲ, ಶಿವಮೊಗ್ಗ ಹೇಗಿತ್ತು ಹೇಗಾಯಿತು ಅಂತ ತಿಳ್ಕೊಂಡ್ರೆ ಸಾಕಲ್ವಾ?
ಎಸ್, ಈ ವ್ಯತ್ಯಾಸಗಳೇ ಗೊತ್ತಾಗುತ್ತೆ.
ಹ್ಮ್
ಯಾಕೆಂದ್ರೆ ಇವತ್ತು ಎಂ ಪಿ ಅಂದರೆ ಐದು ವರ್ಷಕ್ಕೊಂದ್ಸರಿ ಬರಬೇಕು. ಅವರು ಎಂ ಪಿ ಅಂದ್ರೇನು, ಮದುವೆ ಮುಂಜಿ ಈ ಥರ ಕಾರ್ಯಕ್ರಮಗಳಿಗೆ ಮಾತ್ರ ಸೀಮಿತವಾಗಿರಬೇಕು. ಎಂ ಪಿ ಅಂದರೆ ಅಲ್ಲಿಯ ಶಾಸಕರು ಅವ್ರು ಕರೆದಾಗ ಕ್ಷೇತ್ರಕ್ಕೆ ಹೋಗಬೇಕು, ಅವ್ರು ಕರೆದಾಗ ಆ ಕ್ಷೇತ್ರಕ್ಕೆ ಹೋಗಿ ಕೈ ಮುಗಿದು ಬರಬೇಕು. ಈ ರೀತಿ ಅಂತ ಒಂದು ವಿಚಿತ್ರ ಅಂತ ಒಂದು ಪರಿಸ್ಥಿತಿ ಇತ್ತು. ಆದರೆ ಒಬ್ಬ ಲೋಕಸಭಾ ಸದಸ್ಯನು ಕೂಡ ಇಷ್ಟು ಕೆಲಸ ಮಾಡ್ಬೋದು ಅನ್ಲಿಕ್ಕೆ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ನಮಗೆ ಪ್ರೇರಣೆ, ನಮ್ಮ ನಮ್ಮ ಸಂಘಟನೆ ನಮಗೆ ಪ್ರೇರಣೆ. ಉದಾಹರಣೆಗೆ ನಮ್ಮ ಶಿವಮೊಗ್ಗದಲ್ಲಿ ನಮ್ಮ ಯುವಕರಿಗೆ ನಾವು ಕಣ್ಮುಂದಿಟ್ಕೊಳ್ಳೋಣ.
ಹ್ಮ್
ನಮ್ಮ ಯುವಕರಿಗೋಸ್ಕರ ಕೇಂದ್ರೀಯ ವಿದ್ಯಾಲಯ ನಮ್ಮ ಶಿವಮೊಗ್ಗ ಬಂತು ವಿದ್ಯಾಭ್ಯಾಸಕ್ಕೆ.
ಹೌದು
ಇನ್ನೊಂದು ಆರ್ are you, ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ ನಮಗೆ ಬಂದಿದೆ.
ಹೌದು, ಇದನ್ನು ನಮ್ಮ ಕೇಳುಗರಿಗೆ ಹೇಳಬೇಕು. ಇದು ನಮ್ಮ ಸೌತ್ ಇಂಡಿಯಾದಲ್ಲೇ ಇರುವಂಥದ್ದು, ಶಿವಮೊಗ್ಗದಲ್ಲಿದೆ ಇದು.
ಪಾಂಡಿಚೇರಿ ಬಿಟ್ಟರೆ ನಮ್ಮ ಶಿವಮೊಗ್ಗದಲ್ಲೇ ಇರೋದು ರ್ಯಾಪಿಡ್ ಆಕ್ಷನ್ ಫೋರ್ಸ್.
ಹೌದು ಹೌದು
ಇಡೀ ಸೌತ್ ಇಂಡಿಯಾ ಸೆಂಟರನ್ನು ನಮ್ಮ ಭದ್ರಾವತಿಯಲ್ಲಿ ತರಿಸುವಂಥ ಪ್ರಯತ್ನ ಬರುವಂಥ ದಿನದಲ್ಲಿ ಇಲ್ಲಿ ಚಾಪರ್ಗಳು ಬರುತ್ತೆ, ಪರ್ಮನೆಂಟ್ ಎಲ್ಲ ಬೇಕಂತ ಇನ್ಫ್ರಾಸ್ಟ್ರಕ್ಚರ್ ಬರುತ್ತೆ.
ಹೌದು
ಏನೇ ಎಮರ್ಜೆನ್ಸಿ ಸಂದರ್ಭದಲ್ಲಿ ಈ ಒಂದು ಆರ್ ಎಫ್ ಟೀಮ್ ರೆಡಿ ಇರುತ್ತೆ ಮಿಲಿಟರಿ ರೀತಿಯಲ್ಲಿ.
ಹೌದು ಹೌದು ಹೌದು
ಇಂಥ ಒಂದು ಕೇಂದ್ರ ನಮಗೆ ಕೊಡುವಂಥ ಕೆಲಸ ಆಯಿತು. ಇದು ಒಂದು. ಇನ್ನು ಹೆಲ್ತ್ ಸೆಕ್ಟರ್ ನಾವು ಯೋಚನೆ ಮಾಡಿದ್ರೆ ಇವತ್ತು ದೊಡ್ಡ ಸಂಖ್ಯೆಯಲ್ಲಿ ಕಾರ್ಮಿಕರಿರುವಂಥ ಶಿವಮೊಗ್ಗ ಕ್ಷೇತ್ರ.
ಹೌದು ಹೌದು
ನಮ್ಮ ವಿ ಎಸ್ ಎಲ್ ಫ್ಯಾಕ್ಟ್ರಿ ರನ್ನಿಂಗಲ್ಲಿತ್ತು, ನಮ್ಮ ಇವತ್ತು ಎಂ ಪಿ ಎಂ ಫ್ಯಾಕ್ಟ್ರಿ ಇತ್ತು, ಅನೇಕ ನಮ್ಮ ಕಾರ್ಮಿಕರ ಇರುವಂಥ ಒಂದು ಕ್ಷೇತ್ರ. ಹಾಗೆ ಕಾರ್ಮಿಕರಿಗೋಸ್ಕರ ಏನಾದ್ರು ಮಾಡಬೇಕು ಅಂತೇಳಿ ನಮ್ಮ ಕೇಂದ್ರದ ಲೇಬರ್ ಡಿಪಾರ್ಟ್ಮೆಂಟಿಂದ ರಾಗಿಗುಡ್ಡದಲ್ಲಿ ನೂರು ಕೋಟಿ ರೂಪಾಯಿ ವೆಚ್ಚವನ್ನು ಮಾಡಿ ಹಂಡ್ರೆಡ್ ಬೆಡ್ ಆಸ್ಪತ್ರೆ ಈಗಾಗಲೇ ಫಿನಿಶಿಂಗ್ ಸ್ಟೇಜಿಗೆ ಬರ್ತಾ ಇದೆ. ಇದು ಒಂದು.
ಹ್ಮ್ ಹ್ಮ್ ಹ್ಮ್
ಎರಡನೇ ಸಂತೋಷ ವಿಚಾರ ಅಂದರೆ, ಮೊನ್ನೆ ಒಂದು ವಾರದ ಕೆಳಗೆ ನಮ್ಮ ಕೇಂದ್ರದ ಆರೋಗ್ಯ ಸಚಿವರಿಂದ ಪತ್ರ ಬಂತು. ನಮ್ಮ ಕೇಂದ್ರ ಸರ್ಕಾರದ ರಿಟೈರ್ಡ್ ಎಂಪ್ಲಾಯೀಸ್ ಮತ್ತು ಪ್ರೆಸೆಂಟ್ ಎಂಪ್ಲಾಯೀಸ್ ಇವರಿಗೋಸ್ಕರ ಒಂದು ಸಿ ಜಿ ಎಸ್ ಸಿ ಕೇಂದ್ರದ ಒಂದು ಆಸ್ಪತ್ರೆಯನ್ನು ಇಲ್ಲಿ ಓಪನ್ ಮಾಡಲಿಕ್ಕೆ ಅಧಿಕೃತವಾಗಿ ಪರ್ಮಿಷನ್ ಕೂಡ.
ಇದು ಬಹಳ ಅವಶ್ಯಕತೆಯೂ ಕೂಡ ಇತ್ತು ಸಂಸದರೇ. ಯಾಕೆ ಅಂತಂದರೆ C G H S wellness centre ಈಗ ನಾವು ಅಟ್ ಪ್ರೆಸೆಂಟ್ ಬೆಂಗಳೂರಿನಲ್ಲಿ ನೋಡ್ತೀವಿ, ಮೈಸೂರಿನಲ್ಲಿ ನೋಡ್ತೀವಿ, ಧಾರವಾಡದಲ್ಲಿ ನೋಡ್ತೀವಿ, ಮಧ್ಯ ಕರ್ನಾಟಕದಲ್ಲಿ ಎಲ್ಲೂ ಇರಲೇ ಇಲ್ಲ.
ಎಸ್,
ಈಗ ಮಧ್ಯ ಕರ್ನಾಟಕದಲ್ಲಿ ಸ್ಥಾಪನೆ ಆಯಿತು ಅಂತಂದರೆ ಸುತ್ತಮುತ್ತಲಿನ ಐದು ಜಿಲ್ಲೆಯವರು ಇಲ್ಲಿ ಬಂದು ಅದರ ಉಪಯೋಗವನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ.
ದಾವಣಗೆರೆ, ದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ ಈ ಒಂದು ಸರೌಂಡಿಂಗ್ ಈ ಎಲ್ಲ ನಾಲ್ಕು ಜಿಲ್ಲೆಯ ಕೇಂದ್ರ ನಮ್ಮ ಶಿವಮೊಗ್ಗದಲ್ಲಿ ಇವತ್ತು ಓಪನ್ ಆಗ್ತಿದೆ ಅಂತ ಹೇಳಲಿಕ್ಕೆ ಅತ್ಯಂತ ಸಂತೋಷ ಪಡ್ತೀನಿ.
ಹೌದು
ಮೂರನೇದು, ಪೂಜ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಕಿದ್ವಾಯಿ ಆಸ್ಪತ್ರೆಯ ಒಂದು ಶಾಖೆಯನ್ನು, ಒಂದು ಯೂನಿಟನ್ನು ನಮ್ಮ ಮೆಗನ್ ಹಾಸ್ಪಿಟಲ್ ಕ್ಯಾಂಪಸಲ್ಲಿ ತೆಗಿಬೇಕು ಅಂತೇಳಿ ನಲ್ವತ್ತು ಕೋಟಿ ರೂಪಾಯಿನ ಸ್ಯಾಂಕ್ಷನ್ ಮಾಡಿಸಿದರು ಕ್ಯಾನ್ಸರ್ ಹಾಸ್ಪಿಟ್ಲು. ಇವತ್ತು ಆ ಕೆಲಸ ಶುರುವಾಗುವಂಥ ಪ್ರಯತ್ನ. ನಾಲ್ಕನೇದು, ನಮ್ಮ ಮೆಗನ್ ಹಾಸ್ಪಿಟ್ಲು ಅಪ್ಗ್ರೇಡ್ ಆಯಿತು. ಇವತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಆಸ್ಪತ್ರೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ತಾಲೂಕು ಕೇಂದ್ರದಲ್ಲೂ ಕೂಡ ಆಗಿದೆ. ಇದೆರಡನೇದು. ಇನ್ನೊಂದು, ಈ ಹೆಲ್ತ್ ಜೊತೆ ಜೊತೆಗೆ ವಿಶೇಷವಾಗಿ ಯುವಕರಿಗೆ ಅನುಕೂಲ ಆಗುವಂಥದ್ದು ಆ ಪಾಸ್ಪೋರ್ಟ್ ಆಫೀಸ್.
ಹೌದು ಹೌದು
ಪಾಸ್ಪೋರ್ಟ್ ಆಫೀಸ್ ಮೊದಲು ನಾವು ಮಂಗಳೂರಿಗೆ ಹೋಗಬೇಕಾಗಿತ್ತು, ಮೈಸೂರಿಗೆ ಹೋಗಬೇಕಾಗಿತ್ತು, ಅರೆ ಇವತ್ತು ಪಾಸ್ಪೋರ್ಟ್ ಹುಬ್ಳಿಗೆ ಹೋಗಬೇಕಾಗಿತ್ತು.
ಹೌದು
ಇವತ್ತು ಪಾಸ್ಪೋರ್ಟ್ ಆಫೀಸು ನಮ್ಮ ಶಿವಮೊಗ್ಗದಲ್ಲೇ ಆಗಿರೋದ್ರಿಂದ ಕಳೆದ ಏಳೆಂಟು ವರ್ಷದಲ್ಲಿ ಸುಮಾರು ಐವತ್ತು ಸಾವಿರ ಪಾಸ್ಪೋರ್ಟ್ಸ್ಗಳ ಒಂದು ಜನ್ರೇಷನ್ ಜನರೇಟು ಇಲ್ಲೇ ನಮ್ಮ ಪ ಶಿವಮೊಗ್ಗದ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಮುಖಾಂತರ, ಇಲ್ಲೇ ಪೋಸ್ಟಲ್ ಆಫೀಸ್ ಮುಖಾಂತರ ಆಯಿತು.
ಹೌದು ಹೌದು ಹೌದು
ಎಷ್ಟು ಉಳಿತಲ್ಲ ನಮ್ಮ ಯುವಕರಿಗೆ. ಪಾಪ ಅಪ್ಲಿಕೇಶನ್ ಕೊಡ್ಲಿಕ್ಕೆ ಬೆಂಗಳೂರಿಗೆ ಹೋಗಬೇಕಿತ್ತು, ಮೈಸೂರಿಗೆ ಹೋಗಬೇಕಾಗಿತ್ತು. ಇಲ್ಲಿ ಫೋಟೋ ಸೆಷನ್ ಇರ್ಬೋದು, ಎಲ್ಲದೂ ಕೂಡ ಇಲ್ಲೇ ಕಣ್ಮುಂದೆ ಪಾಸ್ಪೋರ್ಟ್ ತಯಾರಾಗಿ ಅವ್ರಿಗೆ ಕೈಗೆ ಕೊಡೋಂಥ ಒಂದು ಕೇಂದ್ರದಲ್ಲಿ ಐವತ್ತು ಸಾವಿರ ಯುವಕರಿಗೆ ಇದು ಅನುಕೂಲ ಆಗಿದೆ. ಇದು ಎರಡನೇದು. ಅಂದರೆ ಇನ್ನೊಂದು ನಾವು ಗಮನಿಸಬೇಕಾಗಿರೋದು ಏನು ಅಂದರೆ, ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಇಪ್ಪತ್ತ ಮೂರು ಈ ಅವಧಿಯಲ್ಲಿ ನಮ್ಮ ಶಿವಮೊಗ್ಗ ಕ್ಷೇತ್ರಕ್ಕೆ ಮೆಡಿಕಲ್ ಕಾಲೇಜ್ ಬಂತು, ಅಗ್ರಿಕಲ್ಚರ್ ಹಾರ್ಟಿಕಲ್ಚರ್ ಕಾಲೇಜ್ ಇತ್ತು, ಅದನ್ನು ಇಂಟಿಗ್ರೇಟೆಡ್ ಯೂನಿವರ್ಸಿಟಿಯಾಗಿ ಸನ್ಮಾನಿಸುತ್ತ ಯಡಿಯೂರಪ್ಪನವರು ಆ ಸಂದರ್ಭದಲ್ಲಿ ಮಾಡಿದ್ದು.
ಹೌದು.
ನಾನು ಎಂ ಪಿ ಇದ್ದೆ, ಪೂಜ್ಯ ತಂದೆಯವರು ಮುಖ್ಯಮಂತ್ರಿಗಳು ಇದ್ದರು.
Keladi Shivappa Nayaka
Agriculture horticulture integrated university ಒಂದು ಸಾವಿರ ಎಕರೆಯಲ್ಲಿ ಒಂದು ಅಂತಾರಾಷ್ಟ್ರೀಯ ಮಟ್ಟದ ಕೆಳದಿ ಶಿವಪ್ಪ ನಾಯಕ ಆ ಯೂನಿವರ್ಸಿಟಿ ಇವತ್ತು ನಾವು ನೋಡ್ಲಿಕ್ಕೆ ಅಲ್ಲಿ ಹೋಗ್ಬೇಕಲ್ಲಿ.
ಹೌದು,
ಅಗ್ರಿಕಲ್ಚರ್ ಯೂನಿವರ್ಸಿಟಿ ಅನಂತಪುರದಿಂದ ಮುಂದೆ ಹೋಗುತ್ತೆ, ಇರುವಕ್ಕಿ ಹತ್ರ ಅಲ್ಲಿ ಬರುತ್ತೆ.
ಇರುವಕ್ಕಿಯಲ್ಲಿರುವಂಥದ್ದು. ಹೌದು, ಆ ಒಂದು ಅಗ್ರಿಕಲ್ಚರ್ ಯೂನಿವರ್ಸಿಟಿಯನ್ನು ಮಾಡೋದ್ರಿಂದ ಹಲವಾರು ಯುವಕ ಯುವತಿಯರಿಗೆ ಇಲ್ಲಿ ಬಹಳ ದೊಡ್ಡ ಒಂದು ಅವಕಾಶ ಸಿಕ್ತು ಅಂತ ಹೇಳ್ತಾ ಇದ್ದೀರಿ ರಾಘವೇಂದ್ರ ಅವರೇ. ಇಂದು ನಮಗೆ ಸಮಯಾವಕಾಶ ಬಹಳ ಕಡಿಮೆ ಇರೋದ್ರಿಂದ ಮತ್ತೆ ಪುನಃ ನಾಳಿನ ಕಾರ್ಯಕ್ರಮದಲ್ಲಿ ನೀವು ಈಗಾಗಲೇ ತಿಳಿಸಾಗ್ಲೇ ಭದ್ರಾವತಿಗೆ ಆರ್ I F ಬಂತು ಅಂತಂದರೆ, ಹಾಗೆಯೇ ವಿ ಎಸ್ ಐ ಎಲ್ ಮತ್ತು ಎಂ ಪಿ ಎಂ ಬಗ್ಗೆನೂ ಒಂದಿಷ್ಟು ಮಾತನಾಡೋದಿದೆ. ಇನ್ನು ರೈತರಿಗೆ, ಮಹಿಳೆಯರಿಗೆ, ಪ್ರವಾಸೋದ್ಯಮಕ್ಕೆ ಏನೆಲ್ಲ ಅನುಕೂಲತೆಯನ್ನು ತಮ್ಮ ಸಂಸದರ ಅವಧಿಯಲ್ಲಿ ಮಾಡಿದ್ದೀರಿ ಅನ್ನೋದನ್ನು ತಿಳಿಸ್ಕೊಡೋ ಪ್ರಯತ್ನವನ್ನು ನಾಳೆ ಇದೇ ಸಮಯದಲ್ಲಿ ಈ ಕಾರ್ಯಕ್ರಮದಲ್ಲಿ ವಿಸ್ತಾರವಾಗಿ ತಿಳಿಸೋಣ ಅನ್ನೋದನ್ನು ಹೇಳ್ತಾನೆ ನಾಳೆ ಪುನಃ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ.
ಇದುವರೆಗೆ ಶಿವಮೊಗ್ಗ ಜಿಲ್ಲೆಯ ಸಂಸದರಾದ ಬಿವೈ ರಾಘವೇಂದ್ರ ಅವರೊಂದಿಗೆ ನಡೆಸಿದ ಸಂವಾದದ ಮೊದಲ ಭಾಗ ಪ್ರಸಾರವಾಯಿತು. ಈ ಸಂವಾದದಲ್ಲಿ ಭಾಗವಹಿಸಿದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.